ರೋಣ ತಾಲೂಕಿನ ನವಲಗುಂದ ಮುಖ್ಯ ರಸ್ತೆಯ ಸಂದಗೊಂಡ ಸಮೀಪದ ರೇಣುಕಾ ಡಾಬಾದಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ ಸರಾಯಿ ಮಾರಾಟ. ಕಣ್ಮುಚ್ಚಿ ಕುಳಿತ ಅಬಕಾರಿ ಇಲಾಖೆ, ಗಮನಕ್ಕೆ ಬಾರದೆ ಕೈಚೆಲ್ಲಿ ಕುಳಿತ ಪೊಲೀಸ್ ಇಲಾಖೆ.
ಕಡ್ಲಿ ತೊಗೊಂಬಿಡು ಒಮ್ರೆ.
ಗದಗ ಜಿಲ್ಲೆಯ ರೋಣ ತಾಲೂಕಿನ ನವಲಗುಂದ ಮುಖ್ಯ ರಸ್ತೆಯ ಸಂದಗೊಂಡ ಎರಿಮಲ್ಲಾಪುರ ಮಧ್ಯದಲ್ಲಿರುವ ರೇಣುಕಾ ಡಾಬಾದಲ್ಲಿ ಎಗ್ಗಿಲ್ಲದೆ ಸರಾಯಿ ಮಾರಾಟ.
ಕುಚ್ಚಿದ್ ಕುಚ್ಚಿದ್ದು ಕೊಡ್ರಿ.
ಹಾಂ,
ರೇಣುಕಾ ಡಾಬಾಗೆ ಬಂದ್ರೆ ಊಟ ನಿಂದು ಎಣ್ಣೆ ನಂದು
ಎಷ್ಟಾತು ರೀ?
2 ರೂಪಾಯಿ ಕಡಿಮೆ 200.
ಹಾಡಿಗೆ ಹಾಗೆ ಊಟದ ಜೊತೆ ಎಣ್ಣೆಯೂ ಇಲ್ಲಿ ಲಭ್ಯ.
2 ರೂಪಾಯಿ ಕಡಿಮೆ 200 ರೀ. ತಗೋರಿ.
ಎಲ್ಲ ಬ್ರ್ಯಾಂಡ್ ಸರಾಯಿ ಜೊತೆ ಊಟ ಮಾಡಿ ಬಿಂದಾಸಾಗಿ ಪ್ರಯಾಣ ಮಾಡುವ ಪ್ರಯಾಣಿಕರು. ದೇವರ ಹೆಸರಿನಲ್ಲಿ ಡಾಬಾ ಒಳಗೆ ಸಿಗುವುದು ರಾಮರಸ. ರೋಣ ತಾಲೂಕಿನ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಬಿಸಿಯಾಗುತ್ತಿದೆಯಾ ಎನ್ನುವ ಪ್ರಶ್ನೆ ಮೂಡುತ್ತಿದೆ. ಗಮನಕ್ಕೆ ಬಂದಿದೆಯಾ ಅಥವಾ ಬಂದಿದ್ದರೂ ಪ್ರತಿ ತಿಂಗಳು ಮಂತ್ಲಿ ತಲುಪುತ್ತಾ ಇದೆಯಾ ಎಂಬ ಹತ್ತು ಹಲವು ಪ್ರಶ್ನೆ ಇದೀಗ ಸಾರ್ವಜನಿಕರ ವಲಯದಲ್ಲಿ ಕೇಳಿಬರುತ್ತಿದೆ. ಅಬಕಾರಿ ಸಚಿವರೇ, ಇತ್ತ ನೋಡಿರಿ, ಇತ್ತ ಕಡೆ ಸ್ವಲ್ಪ ಕಣ್ಣಾಡಿಸಿ. ಏನಿದು ಸ್ಟೋರಿ ನಿರೀಕ್ಷಿಸಿ ನಿಮ್ಮ Rajyodaya news 24x7 ಸುದ್ದಿವಾಹಿನಿಯಲ್ಲಿ ನಿರೀಕ್ಷಿಸಿ. ವರದಿ Rajyodaya news desk, Bengaluru.
Sir, ತಗೋರಿ ಇದನ್ನು ಕೊಡಿರಿ. ಅರ್ಧ ರೀ, ಅರ್ಧ. ಎಷ್ಟಾತು ರೀ ಸರ್?
2 ರೂಪಾಯಿ ಕಡಿಮೆ 200.
2 ರೂಪಾಯಿ ಕಡಿಮೆ 200 ರೀ. ಹ್ಞೂ, ತಗೋರಿ.
हेलो हेलो, कहाँ से? जबलपुर से क्या? हम कर्नाटक से बात कर रहा हूँ। ये अपना इंस्टा आईडी ऐप में एडवर्टाइजमेंट देखा था मैं अभी।